Hi hello ನಮಸ್ಕಾರ ಫ್ರೆಂಡ್ಸು, ಕಾವೇರಿ ಕನ್ನಡ ಮೀಡಿಯಮ್ಮು ಏನು ಸೋಮವಾರದ ಸಂಚಿಕೆ ನೋಡಿದ್ವಿ. ಇವತ್ತು ಮಂಗಳವಾರ ಸಂಚಿಕೆನ ನೋಡೋದೇ ನೋಡೋಣ. ಅಂದರೆ ಹನ್ನೊಂದನೇ ತಾರೀಕುದು ಸಂಚಿಕೆ ಏನಾಯಿತು ಕಾವೇರಿ ಕನ್ನಡ ಮೀಡಿಯಮ್ ಅಂದರೆ ಫ್ರೆಂಡ್ಸ್, ನಿನ್ನೆ ಏನು ಕ ಇವನು ಕ ಕಮಂಗಿ ಹೊಳೆಯಲ್ಲಿ ಜಿಗ್ದಿರ್ತಾನೆ, ಕಾವೇರಿ ಕಾಪಾಡೋದಕ್ಕೆ ಹೋಗಿರ್ತಾಳೆ. ಅವನು ತುಂಬ ಕನ್ಸುಗಳನ್ನ ಕಟ್ಕೊಂಡಿರ್ತಾನೆ ಪಾಪ. ಕಾವೇರಿ ಕಾಪಾಡ್ತಾಳೆ, ಕಾವೇರಿನೇ ಕಿಸ್ ಮಾಡ್ತಾಳೆ, ಉಸಿರು ಕೊಡ್ತಾಳೆ ಅಂತೆಲ್ಲ ತುಂಬ ಊಹಿಸ್ಕೊಂಡಿರ್ತಾನೆ. ಸೊ ಇಲ್ಲಿ ಮೇಲೆ ಕರ್ಕೊಂಬರ್ತಾರೆ, ಹೊಟ್ಟೆ ಒತ್ತುತ್ತಾರೆ, ನೀರೆಲ್ಲ ತೆಗಿತಾರೆ. ಅವನಿಗೂ ಈಜು ಬರುತ್ತೆ. ಸೊ ನಾಟಕ ಮಾಡಿರೋದು ಆ ಥರ. ಇನ್ನು ಯಾರೋ ಅವ್ರ ಊರಲ್ಲಿ ಒಂದು ಒಂದು ಹುಡುಗನ ಕರ್ಕೊಂಬಂದಿರ್ತಾರೆ, ಅದೇ ಒಬ್ಬರು ಅವ್ರ ಕೈಯಲ್ಲಿ ಹೊಟ್ಟೆ ತೆಗ್ಸಿ ಇವನ ಮೇಲೆ ಹಾಕಿ ಹೊಟ್ಟೆನ ಒತ್ತಿ ನೀರು ತೆಗೆದು ಅವನಿಗೆ ಉಸಿರು ಕೊಟ್ಟು ಕಾಪಾಡಿರ್ತಾನೆ. ಕಾವೇರಿ ಕಾಪಾಡ್ತಾಳೆ ಅಂತ ಅವ್ನು ಅಂದ್ಕೊಂಡಿರ್ತಾನೆ, ಬಟ್ ಅದು ಉಲ್ಟಾ ಆಗಿರುತ್ತೆ. ರಿಯಲಿ ಇದೊಂದು ಅವನಿಗೆ ಸ್ಯಾಡ್ ಪಾಪ. ಏನೇನೋ ಅಂದ್ಕೊಂಡಿದ್ದ, ಅದೇನೋ ಆಗಲಿಲ್ಲ. ಕಾವೇರಿ ಅಂದ್ಕೊಂಡು ನೆನಪಿಸ್ಕೊತಾ ಇರ್ತಾನೆ ಅಷ್ಟೇ. ಸೊ ಅದು ಯಾವುದೂ ಆಗೋದಿಲ್ಲ. ಇನ್ನು ಯಾರೋ ಒಬ್ಬರು ಉಸಿರಿಗೆ ಉಸಿರು ಕೊಡ್ತಾನೆ. ಯಪ್ಪ ಇದೇನಿದು, ಯಾರೋ ಕಾವೇರಿ ರಫ್ ಇದು ಸ್ಮಾರ್ಟಾಗಿ ಇದು ಒತ್ತುತ್ತಾಳೆ, ಆದರೆ ಇದ್ಯಾರು ಇಷ್ಟು ರಫಾಗಿ, ಓ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಆಮೇಲೆ ಉಸಿರು ಕೊಡ್ತಾನಲ್ಲ, ಅದು ಕಾವೇರಿ ಅಂತ ಇವ್ ಇವನು ಅಂದ್ಕೊಂಡಿರ್ತಾನೆ, ಆದರೆ ಇವನು ಕೊಟ್ಟಿರ್ತಾನೆ. ಏಯ್ ಇದೇನಿದು ಸಿಗ್ರೇಟ್, ಏನಿದು ಗುಟ್ಕಾ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಕಣ್ಬಿಟ್ಟು ನೋಡ್ತಾನೆ. ವ್ಯಾ ಅಂತ ಹೆದ್ರುಬಿಟ್ಟು ಅವನ ಬಾಯಿ ಹಲ್ಲು ಎಲ್ಲ ನೋಡಿಬಿಟ್ಟು ಹೆದ್ರು ಬಿಡ್ತಾನೆ. ಹೆದ್ರುಬಿಟ್ಟು ಯಪ್ಪ ಎಷ್ಟು ದಿನ ಆಯಿತು ನಲ್ಲುಜ್ಜಿ, ನಾನೇನೋ ಅಂದ್ಕೊಂಡೆ, ಇದು ಇಲ್ಲೇನೋ ಆಯಿತು, ಯಾ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಅಂತ ಅನ್ಕೋತಾನೆ. ಸೊ ಹ್ಞೂ ಹೆದ್ರುಬಿಟ್ಟು ಆ ಥರ ಇದು ಮಾಡ್ತಾನೆ. ಕಾವೇ ಕಾವೇರಿ ಏನಂತ, ಸರ್ ನೀವ್ಯಾಕೆ ಇಲ್ಲಿ ಜಿಗಿಯಕ್ಕೆ ಹೋದ್ರಿ, ಏನಾಯಿತು ನಿಮಗೆ, ಹುಷಾರಾಗಿದ್ದೀರಲ್ವಾ ಅಂತ. ಹಾಂ ಅಂತ ನಾನು. ಸರಿ ಇವತ್ತು ಸ್ಕೂಲಿಗೆ ಬರೋಕ್ಕೆ ಹೋಗಬೇಡಿ, ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ನಾನು ಇಲ್ಲಿದ್ದು ಏನು ಮಾಡಲಿ, ನಾನು ಸ್ಕೂಲಿಗೆ ಬರ್ತೀನಿ ಅಂತಾನೆ. ಸರಿ ಸರಿ ಬಟ್ಟೆ ಚೇಂಜ್ ಮಾಡ್ಕೊಂಬನ್ನಿ ಅಂತೇಳ್ಬಿಟ್ಟು ಎಲ್ಲರೂ ಹೋಗ್ತಾರೆ. ಇನ್ನು ಈ ಕಡೆ ಅಗಸ್ತ್ಯ ಸಿಂಚುಗೆ ಕೈ ಉಜ್ತಾ ಇರ್ತಾನೆ. ನಿತ್ಯ ಮತ್ತು ಅವರ ಅಜ್ಜಿ ಎಲ್ಲರೂ ಬರ್ತಾರೆ. ಸಿಂಚು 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 ಅಂತ ಇರ್ತಾರೆ. ಅವಳು ಹ್ಞೂ ಕಣ್ಣೇ ತೆಗಿಯಲ್ಲ, ಕಣ್ಣೇ ಬಿಡಲ್ಲ, ಬಾಯಲ್ಲೆಲ್ಲ ನೊರೆ ನೊರೆ ಬರ್ತಾ ಇರುತ್ತೆ. ಈ ಎಷ್ಟು ಎಬ್ಸಿದ್ರು ಎದ್ದೇಳೋದಿಲ್ಲ ಯಪ್ಪ. ಆಮೇಲೆ ಕಾ ಇದು ಸಿಂಚು ಅಜ್ಜಿ ಹೇಳ್ತಾಳೆ, ನೀನು ಹೋಗು ಅರ್ಜುನ್, ಯಾವ್ದಾದ್ರು ಗಾಡಿ ಬರ್ತಾವೆ ಹೋಗು, ಹಾಸ್ಪಿಟ್ಲಿಗೆ ಹೋಗೋಣ, ಹೋಗಿ ಕರ್ಕೊಂಬಾ ಅಂತ ಹೇಳ್ತಾ ಅವನು ಎಲ್ಲ ಕಡೆ ಅಲೆದು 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 ಸುಸ್ತಾಗ್ಬಿಡ್ತಾನೆ. ಯಾವ ಗಾಡಿನೂ ಸಿಗಲ್ಲ. ಹ್ಞೂ ಹ್ಞೂ ಎಲ್ಲ ಕಡೆ ಹೋಗಿ ಕೇಳ್ತಾನೆ, ಯಾರೂ ಗಾಡಿ ಕೊಡಲ್ಲ. ಎಲ್ಲ ಕಡೆ ಹೋಗಿ ಹುಡ್ಕಾಡ್ತಾನೆ, ಯಾರೂ ರೆಸ್ಪಾಂಡ್ ಮಾಡಲ್ಲ. ಅಂದರೆ ಎಷ್ಟು ಸುತ್ತಾಡ್ತಾನೆ, ಎಲ್ಲ ಕಡೆ ಗಾಡಿ ಕೇಳ್ತಾನೆ, ಆಟೋ ಕೇಳ್ತಾನೆ, ಯಾವ ಗಾಡಿನೂ ಸಿಗೋದಿಲ್ಲ. ಮತ್ತೆ ವಾಪಸ್ ಮನೆಗೆ ಬರ್ತಾನೆ. ಮನೆಗೆ ಬಂದುಬಿಟ್ಟು ಇವಳನ್ನ ಸಿಂಚನ ಎತ್ಕೊಂಡು ಹೋಗೋಕ್ಕೆ, ನಾನೇ ಎತ್ಕೊಂಡು ಹೋಗ್ತೀನಿ, ಯಾವ ಗಾಡಿನೂ ಸಿಗ್ತಾಯಿಲ್ಲ ಅಂತ ಎತ್ಕೊಂಡು ಹೋಗೋಕ್ಕೆ ಹೋಗ್ತಾನೆ. ಒಂದು ಸ ಒಂದು ಸ್ವಲ್ಪ ಆಚೆ ಬರೋ ಅಷ್ಟೊತ್ತಿಗೆ ಇವಳು ಸಿಂಚು ಅಪ್ಪ ಅಂತಾಳೆ. ಆಗ ಇವಳೇ ಕಣ್ಣು ಬಿಡ್ತಾಳೆ, ಕಣ್ಣು ಬಿಡ್ತಾಳವಳು. ಓ ಹೆಂಗೆ ಹೆಂಗೆ ಮಾಡಿದೆ ಗೊತ್ತಾ ನಾನು, ಹೆಂಗೆ ಕೊಟ್ಟೆ ನಿಮಗೆ ಚಮಕ್ಕು, ಏನೋ ನಿನ್ನೆ ನೈಟ್ ನನಗೆ ಬೇಗ ಊಟ ಕೊಟ್ಟಿಲ್ಲ ನೀವು, ನಾನು ಹೆಂಗೆ ಚಮಕ್ ಕೊಟ್ಟೆ ಇವಾಗ ಅಂಥೇಳ್ಬಿಟ್ಟು ನಗ್ ನಗಾಡ್ತಾಳೆ, ಜಿಗಿದಾಡ್ತಾಳೆ. ಯಪ್ಪ ದೇವರೇ, ನಾನಂತೂ ಶಾಕ್ ಆಗಿಬಿಟ್ಟೆ ಪಾಪ. ಅಗಸ್ತಿಗಂತೂ ಅವ್ನ ಹಾರ್ಟ್ ಬೀಟ್ ನಿಂತೋಗಿತ್ತು ಗುರು, ಅಷ್ಟು ಅವನಿಗೆ ಶಾಕ್ ಆಗಿಬಿಟ್ಟಿತ್ತು. ಅಷ್ಟು ಅವ್ರ ಮನೆಯಲ್ಲಿರೋರಿಗೆಲ್ಲರ ಎಲ್ರಿಗೂ ಶಾಕ್ ಆಗಿಬಿಟ್ಟಿತ್ತು. ನಿತ್ಯ ಅಂತೂ ಕೈ ಕಾಲು ಉಜ್ತಾಳೆ, ಎಲ್ಲ ಮಾಡ್ತಾಳೆ ಪಾಪ. ಅವನು ಇವರು ಮೂರು ಜನನೂ ಒಳ್ಳೆ ಹೃದಯ ಬಡಿತ ನಿಂತೋಗ್ಬಿಟ್ಟಿತ್ತು ಅವ್ರದ್ದು. ಅಷ್ಟು ಶಾಕ್ ಆಗಿಬಿಟ್ರೆ ಏನೋ ಆಯಿತು, ಸೀರಿಯಸ್ಲಿ ಏನೋ ಆಯಿತು ಅಂಥೇಳಿ ಅಂದ್ಕೊಂಡ್ಬಿಟ್ಟಿದ್ದ. ನನ್ಗೆ ಅಗಸ್ತ್ಯ ಅಂತೂ ಮೊದಲೇ ಹೆಂಗಿದ್ರು ಹಾರ್ಟ್ ಪ್ರಾಬ್ಲಮ್ ಇದೆ, ಸೊ ಟ್ಯಾಬ್ಲೆಟು ಕೂಡ ಕೊಡ್ತಾಯಿದ್ದಾರೆ. ಇನ್ನು ಈ ಥರ ಆಗಿಬಿಟ್ರೆ ಹೆಂಗೆ ಕತೆ ಅಂತ ಅವನು ರಿಯಲಿ ಫುಲ್ಲು ಇದು ಅಂದ್ಕೊಂಡ್ಬಿಟ್ಟಿರ್ತಾನೆ ಪಾಪ, ಏನೋ ಆಯ್ತೇನೋ ಅಂತೇಳ್ಬಿಟ್ಟು. ಆಮೇಲೆ ಮತ್ತೆ ಸಿ ಇವಳು ನಿತ್ಯ ಹೊಡ್ಯಕ್ಕೆ ಹೋಗ್ತಾಳೆ. ಆ ಥರ ಮಾಡಬಾರ್ದು ಅಂಥೇಳ್ಬಿಟ್ಟು ನಿತ್ಯ ಇದು ಅವರ ಅಜ್ಜಿ ಹೇಳ್ತಾರೆ. ಆಮೇಲೆ ನಿತ್ಯ ಅಂತೂ ಹೊಡೆಯೋಕ್ಕೆ ಹೋಗ್ತಾಳೆ. ಆಮೇಲೆ ಅಗಸ್ತ್ಯ, ಹೊಡಿಬೇಡ ನಿತ್ಯ, ಅವಳಿಗೆ ಹೆಂಗೆ ಇಷ್ಟನೋ ಹಂಗೆ ಇರಲಿ ಬಿಡು ಅಂತ. ನನಗೂ ಬೇಜಾರಾಗುತ್ತೆ ಪಾಪ, ಆದರೂ ಅವನು ಇನ್ನೇನು ಹೇಳ್ತಾನೆ, ಹೊಡ್ಯಕ್ಕೆ ಹೋಗಬೇಡ ನಿತ್ಯ, ಅವಳು ಹೆಂಗಿರ್ತಾಳೋ ಹಂಗೆ ಇರಲಿ ಬಿಡು ಅಂತ. ಆಮೇಲೆ ಅವನೇ ಹೇಳ್ತಾನೆ, ನೋಡು ಸಿಂಚು, ಆ ಥರ ಮಾಡೋಕ್ಕೆ ಹೋಗಬಾರ್ದು, ನಮಗೆಲ್ಲ ಹೆಂಗಾಗಿತ್ತು ಗೊತ್ತಾ, ನಾವು ಕೈಕಾಲೇ ಉಸಿರೇ ಆಡ್ತಿರ್ಲಿಲ್ಲ, ಕೈಕಾಲೆಲ್ಲ ನಿಂತೋಗಿ ಕೈಕಾಲೇ ಆಡ್ತಿರ್ಲಿಲ್ಲ, ನಮ್ಮದು ಹೃದಯ ಎಲ್ಲ ನಿಂತೋಗ್ಬಿಟ್ಟಿತ್ತು ಗೊತ್ತಾ, ಅಷ್ಟು ನಮಗೆ ಶಾಕ್ ಕೊಟ್ಬಿಟ್ಟೆ ನೀನು, ಇನ್ನೊಂದು ಟೈಮ್ ಆ ಥರ ಮಾಡಬೇಡ, ನನಗೆ ನೋವು ಕೊಡೋದ್ರಲ್ಲಿ ನಿಂಗೆ ಖುಷಿ ಇದೆಯಾ ಅಂತೆಲ್ಲ ಕೇಳ್ತಾನೆ. ಇಲ್ಲಪ್ಪ ಸಾರಿ, ಇನ್ಮೇಲೆ ಆ ಥರ ಮಾಡೋದಿಲ್ಲ, ಕ್ಷಮಿಸಿ, ನಾನೇನು ಮತ್ತೆ ಇದು ಕಿವಿ ಹಿಡ್ಕೊಂಡು ಬಸ್ಕಿ ತೆಗಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಅಂತಾಳೆ. ಹೋಗ್ಲಿ ಬಿಡು ಬೇಡ ಅಂಥೇಳ್ಬಿಟ್ಟು ಸರಿ ಹೋಗ್ತಾರೆ. ಈ ಕಡೆ ಕಾವೇರಿ ಮತ್ತು ಗಂಗಮ್ಮ ಮತ್ತು ನಮ್ಮ ಕಮಂಗಿಯವರು ಸ್ಕೂಲ್ಗೆ ಬರ್ತಾಯಿರ್ತಾರೆ. ಏನು ನಿನಗೆ ಈಜು ಬರುತ್ತಲ್ವ, ಈಜು ಬಂದರೆ ಯಾಕೆ ಈ ಥರ ಮಾಡಿದೆ ನೀನು, ಯಾ ಈಜು ಬಂದರೆ ಯಾಕೆ ಈಜಲಿಲ್ಲ, ನೀನು ಬೇಕಂತಲೇ ಮಾಡಿರೋದಲ್ವಾ ಯಾಕೆ ಈ ಥರ ಮಾಡಿದೆ ಅಂತ ಕೇಳ್ತಾಳೆ ಗಂಗಮ್ಮ ಸಿ ಇವನಿಗೆ ಕಮಂಗಿಗೆ. ಹೇ, ನಂಗೆ ಈಜು ಬರೋದಿಲ್ಲ, ನಿಂಗೆ ಯಾರು ಹೇಳಿದ್ರು ಈಜು ಬರುತ್ತೆ ಅಂತ? ಮತ್ತು ಮತ್ತು ಜನ ಎಲ್ಲ ಹೇಳ್ತಾಯಿದ್ರು ನೀನು ನೀರೇ ಕುಡ್ದಿರಲಿಲ್ಲ ಅಂತ. ಏ ಯಾರು ಹೇಳಿದ್ರು, ನಾನು ನೀರು ಕುಡ್ದಿದ್ದೆ, ಅಯ್ಯೋ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ. ಮತ್ತು ಅಷ್ಟೊತ್ತವರೆಗೂ ನೀರಲ್ಲಿ ಹೆಂಗೆ ಇದ್ದೆ, ಹೆಂಗಿದ್ದೆ ನೀನು, ನಿಂಗೆ ಈಜು ಬರದೆ ನೀನು ಅಷ್ಟೊತ್ತರು ಅಷ್ಟೊತ್ತವರೆಗೂ ಹೆಂಗಿದ್ದೆ ಅಂತೆಲ್ಲ ಕೇಳ್ತಾಳೆ. ನೀನು ಕ್ರಾಸ್ ಕ್ವಶನ್ ಎಲ್ಲ ಕೇಳೋಕೆ ಹೋಗಬೇಡ, ನೀನು ವ್ಯಂಗ್ಯವಾಗಿ ಮಾತಾಡ್ತಿದ್ಯಾ, ಹೋಗು ನೀನು ಆಯಾ ಕೆಲಸ ಆಯಾ ಕೆಲಸ ಮಾತ್ರ ಮಾಡು, ಹೋಗು, ನಮ್ಕಿಂತ ಮುಂಚೆ ಸ್ಕೂಲ್ಗೆ ಹೋಗಿ ಕಸ ಗುಡಿಸಿ ಎಲ್ಲ ನೀಟಾಗಿಡು ಹೋಗ ಅಂತೆ ಬೈತಾನೆ. ಇನ್ನು ಕಾವೇರಿ, ಅಲ್ಲ ಸಾರ್ ಹೆಂಗೆ ನೀವು ಯಾಕೆ ಅಲ್ಲಿಗೆ ಹೋಗಿದ್ರಿ ಎಲ್ಲ ಕೇಳ್ತಾಳೆ. ಇಲ್ಲ ಟೀಚರ್, ಅಲ್ಲಿ ಯಾರೋ ಕರೆದಂಗೆ ಆಯಿತು, ಒಂಥರ ವಾಯ್ಸ್ ಬಂತು, ಹಂಗೆ ಅದಕ್ಕೆ ಅದಕ್ಕೆ ಹೋದೆ, ನೋಡಿದ್ರೆ ನಾನು ನಡ್ಕೊಂಡು ಹೋಗ್ತಾಯಿದ್ದೆ, ಹಂಗೆ ನೀರಲ್ಲಿ ಬಿದ್ದುಬಿಟ್ಟೆ, ಗೊತ್ತೇ ಆಗಿಲ್ಲ ಅಂತೆಲ್ಲ ಹೇಳ್ತಾನೆ. ಆದರೂ ಇನ್ನು ಈ ಕಡೆ ಇನ್ನು ಕಾವೇರಿ ಏನಂತ ಇವಳು ಹೋಗ್ತಾಳೆ, ಯಾರು ಗಂಗಮ್ಮ ಅಜ್ಜಿ, ಹೋಗು ಅಂದ ತಕ್ಷಣ ಅದೇ ಕ ಸ್ಕೂ ಇದೆಲ್ಲ ಕ್ಲೀನ್ ಮಾಡು ಹೋಗು, ಸ್ಕೂಲೆಲ್ಲ ನೀಟಾಗಿಡು ಅಂತೆ. ನಾನು ಕಾವೇರಿ ಟೀಚರ್ ಸ್ವಲ್ಪ ಮಾತಾಡ್ಕೊಂಡು ನಿಧಾನಕ್ಕೆ ಬರ್ತೀವಿ ಅಂತೆಲ್ಲ ಹೇಳ್ತಾನೆ ಪಾಪ. ಅವಳು ಹೋಗ್ತಾಳೆ. ಇನ್ನು ಕಾವೇರಿ ಟೀಚರ್, ನಾನು ನಮ್ಮ ಮನೆಗೆ ಬೀಗನೇ ಹಾಕಿಲ್ಲ, ನಾನು ಬೀಗ ಹಾಕ್ಕೊಂಬರ್ತೀನಿ ಕಮಂಗಿ ಸರ್ ನೀವು ಹೋಗ್ರಿ ಅಂತಾಳೆ. ಅಯ್ಯಯ್ಯೋ ಇದೇನಪ್ಪ ಅಂತ ಅನ್ಕೋತಾನೆ ಇವನು, ನಾನಿರ್ಬೇಕಾದ್ರೆ ಯಾರು ಬರ್ತಾರೆ ಬನ್ನಿ ಅಂತಾನೆ. ಇಲ್ಲ ಇಲ್ಲ ನೀವು ಹೋಗಿರಿ, ನಾನು ಬೀಗ ಹಾಕ್ಕೊಂಡು ಬರ್ತೀನಿ, ನಮ್ಮ ಮನೆ ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಅವಳು ಹೋಗ್ತಾಳೆ. ಕಮಂಗಿ ಒಬ್ಬನೇ ಆಗ್ತಾನೆ. ಅಯ್ಯಯ್ಯೋ ಕೈ ಕೊಟ್ಲಲ್ಲಪ್ಪ ಕಾವೇರಿ, ಇರಲಿ ಬಿಡು, ಇವತ್ತೇ ಇಲ್ಲ ಇವತ್ತು ಬಂದಿಲ್ಲ, ಇವಾಗ ಆರಾಮಾಗಿ ಗಾಡಿಯಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಕಾವೇರಿ ಕೈ ಕೊಟ್ಬಿಟ್ಟು ಹೋಗಲಿ ಬಿಡು, ಇನ್ನೊಂದು ದಿನ ಆದರೂ ಸಿಕ್ಕೇ ಸಿಗ್ತಾಳೆ ಕಾವೇರಿ ಕಾವೇರಿ ಅಂದ್ಕೊಂಡು ನುಲ್ಕೊಂಡು ಹೋಗ್ತಾನೆ. ಇನ್ನು ಈ ಕಡೆ ಇವಳು ಊಟ ಮಾಡಿಸ್ತಾಳೆ ಕಾ ಸಿಂಚುಗೆ ಅವ್ರ ಅಜ್ಜಿ. ಇದು ಸ್ಕೂಲಿಗೆ ರೆಡಿಯಾಗಿ ತಲೆ ಬಾಚಿ ಅರ್ಧಂಬರ್ಧ ಅರ್ಧಂಬರ್ಧ ತಲೆ ಬಾಚ್ಕೊಂಡು ಊಟನ ಅರ್ಧಂಬರ್ಧ ಮಾಡಿಕೊಂಡು ಊಟನೂ ತಿನ್ನಿಸ್ಕೊಳ್ದೆ ಅವ್ರ ಅಜ್ಜಿ ಕಡೆಯಿಂದ ಕಾಡಿಸ್ಕೊಂಡು ಪೀಡಿಸ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಅಜ್ಜಿನ ಕಾಡಿಸ್ತಾ ಇರ್ತಾಳೆ. ಆಗ ಅಗಸ್ತ್ಯ ಬರ್ತಾನೆ. ಅಗಸ್ತ್ಯ ಬಂದುಬಿಟ್ಟು ಅವಳಿಗೆ ಈ ಅಜ್ಜಿ ಊಟ ಮಾಡಿಸ್ತಾ ಇದ್ದರೆ ಅಗಸ್ತ್ಯ ಜಡೆ ಹಾಕ್ತಾನೆ. ಜಡೆ ಹಾಕ್ಬಿಟ್ಟು ನಾನು ನಿನಗೋಸ್ಕರ ಏನು ತಂದಿದ್ದೀನಿ ಗೊತ್ತಾ ಅಂತ. ಏನು ಅಂತ ಟ್ಯಾಬ್ಲೆಟ್ ತಂದಿರ್ತಾನೆ. ಏ ನನಗೆ ಈ ವಿಷ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಕಹಿ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಸಾಕಾಗಿದೆ, ಏನಕ್ಕೆ ಇದನ್ನ ತರ್ತೀರಾ ಅಂತ. ಇನ್ನು ಸ್ವಲ್ಪ ದಿನ ನೀನು ಸ್ಟ್ರಾಂಗ್ ಆಗಬೇಕಲ್ವಾ, ನಿಂಗೆ ಎನರ್ಜಿ ಬರಬೇಕಲ್ವ, ಅದಕ್ಕೆ ತಂದಿದ್ದೀವಿ ತಿನ್ನು ಅಂತಾನೆ. ಆಗ ತಿನ್ ಅವಳಿಗೆ ಟ್ಯಾಬ್ಲೆಟ್ ಕೊಟ್ಟು ನೀರು ಕುಡಿಸಿ ಏನೋ ಅವಳು ರೆಡಿ ಮಾಡಿ ಇನ್ನು ಈ ಕಡೆ ರೆಡಿ ಮಾಡಿ ಬರ್ತಾರೆ. ಮತ್ತು ಈ ಕಡೆ ಏನಾಗುತ್ತೆ, ಕಾವೇರಿ ಅಲ್ಲ ಕಾವೇರಿ ಅಂತೀನಿ ಸಾರಿ, ಅಗಸ್ತ್ಯ ಅಗಸ್ತ್ಯನ ಕೇಳ್ತಾಳೆ, ಅಣ್ಣ ನೀನೇನೋ ಮುಚ್ಚಿಡ್ತಾ ಇದೆಯಾ, ನಿತ್ಯ ಕೇಳ್ತಾಳೆ, ಏನೋ ಮುಚ್ಚಿಡ್ತಾ ಇದೆಯಾ ನೀನು, ಏನದು ಅಂತೆಲ್ಲ ಕೇಳ್ತಾಳೆ. ಯಾಕೆ ಏನಾಯಿತು, ನಾನೇನು ಮುಚ್ಚಿಟ್ಟಿಲ್ವಲ್ಲ ನಿನ್ನ ಹತ್ರ ಅಂತಾಳೆ. ಅಂದರೆ ಅವಳು ಕೇಳೋದಿಲ್ಲ. ಇಲ್ಲ ನೀನೇನೋ ಮುಚ್ಚಿಡ್ತಿದ್ಯಾ ನಮ್ಮ ಹತ್ರ, ನೀನು ನೀ ಕರೆಕ್ಟಾಗಿ ಹೇಳ್ತಿಲ್ಲ, ಕರೆಕ್ಟಾಗಿ ಹೇಳು ಅಂತೆಲ್ಲ ಹೇಳ್ತಾಳೆ. ನಾನೇನು ಮುಚ್ಚಿಟ್ಟಿಲ್ಲ ಕಣೆ ಅಂತೆಲ್ಲ ಅಂತ ನಾನು, ನೀನು ಏನೇ ಮಾತಾಡಬೇಕಂತಿದ್ರು ಮಾ ನಾನು ಸ್ಕೂಲಿಂದ ಕಳಿಸಿ ಬಂದಮೇಲೆ ಮಾತಾಡು, ಅಲ್ಲಿವರೆಗೂ ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲ ಅವಳು ಕೇಳೋದಿಲ್ಲ. ಇಲ್ಲ ನೀನು ಮಾತಾಡಿಬಿಟ್ಟೆ ಹೋಗ್ಬೇಕು, ಏನು ಮುಚ್ಚಿಡ್ತಾ ಇದೆಯಾ ನಮ್ಮಿಂದ ಅಂತ ಎಲ್ಲ ಕೇಳ್ತಾಳೆ. ಇಲ್ಲ ನಾನೇನು ಮುಚ್ಚಿಡ್ತಾ ಇಲ್ಲ ಅಂತ. ಆಮೇಲೆ ಕಾ ಇದು ಸಿಂಚುಗೆ ಟ್ಯಾಬ್ಲೆಟ್ ಕೊಡ್ತಾ ಇದೆಯಾ, ಅದು ಯಾವ ಟ್ಯಾಬ್ಲೆಟ್ ಅಂತ ಹೇಳ್ತಾ ಇಲ್ಲ ನೀನು, ಹಾಗೆ ಅದು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾ ಇದೆಯಾ ಯಾಕೆ ಅಂತೆಲ್ಲ ಕೇಳ್ತಾಳೆ. ಓ ಅರ್ಜುನ್ ಮುಚ್ಚಿಟ್ಟಿರೋ ವಿಷಯ ಗೊತ್ತಾಯ್ತಾ ಅಂತೇಳ್ಬಿಟ್ಟು ಶಾಕ್ ಆಗ್ತಾನೆ. ಇಲ್ಲ ಅವಳಿಗೆ ಗೊತ್ತಾಗಿರೋದಿಲ್ಲ, ಹೇಳು ಹೇಳು ಅಂತ ಪೀಡಿಸ್ತಾಳೆ. ಏ ಇಲ್ಲ ಯಾವತ್ತಯ್ಯ ಅಂತೇಳ್ಬಿಟ್ಟು ಅವನು ಇದು ಮಾಡ್ತಾನೆ. ಅವರಮ್ಮ ಇಲ್ಲ ಕಣೆ ಅವನು ಆ ಥರ ಇದ್ದಿದ್ರೆ ಹೇಳ್ತಿದ್ನಲ್ವ, ಅದು ಆ ಥರ ಇಲ್ಲ ಅದಕ್ಕೆ ಅವ್ನು ಹೇಳ್ತಿಲ್ಲ, ಅವ್ನು ಹೇಳಿದ್ನಲ್ವ ಅದು ಎನರ್ಜಿ ಟ್ಯಾಬ್ಲೆಟ್ ಅಂತ, ಯಾಕೆ ತಲೆ ಕೆಡಿಸ್ಕೊತೀಯ, ನೀನು ತಲೆ ಕೆಡಿಸ್ಕೋದಲ್ಲದೆ ನನ್ನ ತಲೆ ಕೆಡಿಸ್ತೀಯ ಅಂತೇಳ್ಬಿಟ್ಟು ಹೋಗು ಹೋಗು ನೀನು ಸಿಂಚುಗೆ ಸ್ಕೂಲಿಗೆ ಬಿಡೋ ಟೈಮ್ ಆಯಿತು ಅಂತೇಳ್ಬಿಟ್ಟು ಕಳಿಸ್ತಾಳೆ. ಬಾಬಾ ನೀನು ನೀನು ತಲೆ ಕೆಡಿಸ್ಕೊಳ್ಳೋದನ್ನೇ ನನ್ನ ತಲೆನೂ ಕೆಡಿಸ್ತೀಯ ಬಾ ಅಂತೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಇನ್ನು ಈ ಕಡೆ ಕಾವೇರಿ ಮತ್ತು ಸಿನ್ ಸಿಂಚು ಅಲ್ಲ ಅಗಸ್ತ್ಯ ಮತ್ತು ಸಿಂಚು ಬೈಕಲ್ಲಿ ಬರ್ತಾ ಇರ್ತಾರೆ ಸ್ಕೂಲ್ಗೆ. ಆಗ ಕಾವೇರಿನೂ ಅದೇ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅದನ್ನು ನೋಡಿನೂ ನೋಡ್ದಿರೋಂಗೆ ಕಾ ಅಗಸ್ತ್ಯ ಮುಂದೆ ಬಂದುಬಿಡ್ತಾನೆ. ಸಿಂಚು ಅಪ್ಪ ನಿಲ್ಲಿಸು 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 ಅಂದ್ಬಿಡ್ತಾಳೆ. ಏನಾಯಿತು ಏನಾಯಿತು ಸಿಂಚು ಅಂತ. ನಮ್ಮ ಟೀಚರ್ ಬರ್ತಾ ಇದ್ದಾರೆ ಅಂತಾನೆ. ಅದಕ್ಕೇನಾಯಿತು ಅಂತೆಲ್ಲ ಅಂತಾರೆ ಅವನು. ಇಲ್ಲ ಅವರು ಬರ್ತಾರೆ, ಅವ್ರನ್ನೂ ಕರ್ಕೊಂಡು ಹೋಗೋಣ. ಏ ಬೇಡ, ಮತ್ತೆ ಯಾರಾದರೂ ನೋಡಿದ್ರೆ ಏನಾರು ಅನ್ಕೋತಾರೆ, ಅವ್ರು ಬರ್ತಾರೆ ಬಾ ನಮ್ಮ ಪಾಡಿಗೆ ನಾವು ಹೋಗೋಣ ಅಂತ. ಏ ಯಾರೇನಂತಾರೆ, ಯಾರು ಏನು ಅನ್ಕೋ ಏನಾದರೂ ಅಂದ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳೋದು ಯಾಕೆ, ಕರ್ಕೊಂಡು ಹೋಗೋಣ ಅಂತ ಕಾವೇರಿ ಟೀಚರ್ನ ಅಂತಾನೆ. ಹ್ಞೂ ಏನು ಟೀ ಏನು ನೀವು ಇಲ್ಲಿದ್ದೀರಾ ಅಂತ ಕಾವೇರಿ. ಸ್ಕೂಲ್ಗೆ ಹೋಗ್ತಾಯಿದ್ದೀವಿ. ನಿಮ್ಮ ರೋಡಲ್ಲಿ ಏನು ಮಾತಾಡ್ತಾ ಇದ್ದೀರಾ ಅಂತ. ಇಲ್ಲ ನಿಮ್ಮನ್ನು ನೋಡಿದ್ವಲ್ವ ಅದಕ್ಕೆ ನಿಲ್ಲಿಸಿದ್ದೀವಿ, ಕರ್ಕೊಂಡು ಹೋಗೋಣ ಅಂತ ಸಿಂಚು. ಇನ್ನು ಅಲ್ಲಿಗೆ ಮತ್ತೆ ಅಪ್ಪ ನಿನ್ನ ಹತ್ರ ದುಡ್ಡಿದ್ರೆ ಕೊಡಿಲ್ಲ ಹತ್ತು ರೂಪಾಯಿ ಅಂತಾಳೆ. ಅವಳು ಅಂಗಡಿಗೆ ಹೋಗ್ತಾಳೆ ಇಳಿದ್ಬಿಟ್ಟು. ಇವರಿಬ್ಬರು ಒಬ್ರನ್ನೊಬ್ಬರು ಒಬ್ರನ್ನೊಬ್ರು ನೋಡ್ಕೊಳ್ಳೋದ್ರಲ್ಲೇ ಹತ್ತು ನಿಮಿಷ ಕಳೆದೋಗ್ಬಿಡುತ್ತೆ. ಅವಳು ಬರ್ತಾಳೆ, ಏನು ನೀವು ಇಲ್ಲಿ ನಿಂತ್ಕೊಂಡಿದ್ದೀರ, ನೋಡಿನೂ ನೋಡ್ದಂಗೆ ಹೋಗ್ತೀರಾ ಹೆಂಗೆ ಅಂತೆಲ್ಲ ಬ ಅಂತಿರ್ತಾಳೆ ಕಾವೇರಿ. ಓ ಹಂಗೇನಿಲ್ಲ ಅಂತ. ನಾನು ನಿನ್ನ ಹೆಂಡತಿ, ನನಗೆಲ್ಲ ಗೊತ್ತಾಗುತ್ತೆ. ಏನಂದೆ ಟೀಚರ್, ಏನಂದ್ರಿ ಟೀಚರ್ ಅಂತ ಕೇಳ್ತಾಳೆ ಇವಳು ಬಂದ ತಕ್ಷಣ. ಏನಿಲ್ಲ ಏನಿಲ್ಲ, ಆಯಿತು ಬರ್ತೀನಿ ಅಂದೆ ಅಂತಾಳೆ. ಇನ್ನು ಈ ಕಡೆ ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಇನ್ನು ನಾಳೆದರಲ್ಲಿ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ, ಕಾವೇರಿ ಮತ್ತು ಅಗಸ್ತ್ಯ ಕಾ ಅಗಸ್ತ್ಯ ಇವಳು ಸಿಂಚುನ ಮುಂದೆ ಕೂರಿಸ್ಬಿಟ್ಟು ಅಗಸ್ತ್ಯ ಮಧ್ಯೆ ಕುತ್ಕೊತಾನೆ, ಕಾವೇರಿನ ಹಿಂದೆ ಕೂರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾನೆ. ಓ, ನಂದು ಹ್ಯಾಪಿ ಲೈಫ್ ಈ ಥರ ಇದೆ ಅಂದ್ಬಿಟ್ಟು ಹ್ಯಾಪಿ ಸ ಇದು ಸಾಂಗ್ ಹಾಕಿಬಿಟ್ಟು ಹೋಗ್ತಾ ಹೋಗ್ತಾ ಇರ್ತಾರೆ. ಸಖತ್ತಾಗಿದೆ ಮಾತ್ರ ನಾಳೆ ಸಂಚಿಕೆ. ಅದನ್ನು ಕೂಡ ಇವತ್ತು ಅಪ್ಲೋಡ್ ಮಾಡ್ತೀನಿ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡ್ತೀನಿ ಇವತ್ತೇ. ಅದನ್ನು ನೋಡಿ, ಚೆನ್ನಾಗಿದೆ. Thank you friends, bye bye.